ಎಲ್ಲರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025, ಅಂದರೆ ಈಗ 22/8/2025 ಅಂದ್ರೆ ಆಗಸ್ಟಲ್ಲಿ ಏನು ನೋಟಿಫಿಕೇಷನ್ ಆಗಿದೆ. ಸೊ ಕೆಸೆಟ್ಟು ಭಾಳ ಜನ ವೇಟ್ ಮಾಡ್ತಾಯಿದ್ರು ಕೆಸೆಟ್ ಎಕ್ಸಾಮ್ ಸಲುವಾಗಿ. ಭಾಳ ಜನ ಬೇರೆ ಬೇರೆ ಸಬ್ಜೆಕ್ಟಲ್ಲಿ ಏನು ಸ್ಟಡಿ ಮಾಡ್ತಿರ್ತಾರೆ. ಸೊ ಈಗಾಗಲೇ ನಮ್ಮ ಒಂದು ಸಬ್ಜೆಕ್ಟು ಈಗಾಗಲೇ ನಿಮಗೆಲ್ಲ ಗೊತ್ತಿರುತ್ತೆ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಂಥವ್ರಿಗೆ ಕೂಡ ಆಲ್ಮೋಸ್ಟ್ ಗೊತ್ತಿರುತ್ತೆ ನಮ್ಮ ಒಂದು ಸಬ್ಜೆಕ್ಟು ಎಕನಾಮಿಕ್ಸ್, ಓಕೆನಾ? ಸೊ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಈಗಾಗಲೇ ಕ್ಲಾಸಸ್ಸು ನಮ್ಮ ಸ್ಟಾರ್ಟ್ ಅದಾವ. ಸೊ ಇದನ್ನು PU lecture ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ನಾವು ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ KSET NET exam ಸಂಬಂಧಪಟ್ಟಂಗೆ ಕೂಡ ಕ್ಲಾಸಸ್ಗಳು ಈಗಾಗಲೇ ರನ್ ಅದಾವ. ನಮ್ಮ ಎಲ್ಲ ಬ್ಯಾಚ್ಗಳಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ಇದ್ರ ಬಗ್ಗೆ ಆಲ್ಮೋಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಆಯಿತು, ಆಮೇಲೆ ನಮ್ಮ ಸಬ್ಜೆಕ್ಟ್ ಬಗ್ಗೆ ಆಯಿತು, ಸೊ ನಾವು ಕೊಡುವಂಥ ಮಾಹಿತಿ ಬಗ್ಗೆ ಆಯಿತು, ಆಲ್ಮೋಸ್ಟ್ ಎಲ್ಲ ಕನ್ಫರ್ಮೇಷನ್ ಇದೆ. ಸೊ ಬಟ್ ಇವಾಗ ನಾವು ನೋಡ್ತಾ ಇರುವಂಥದ್ದು ಏನು ಅಂದ್ರೆ ಕೆಸೆಟ್ ಎಕ್ಸಾಮ್ ಅಂತ ಬಂದಾಗ, ಸೊ ಇಲ್ಲಿ ನಮಗೆಲ್ಲ ಗೊತ್ತಿದೆ. ನಾ ಎಲ್ಲ ಇಡೀ ನೋಟಿಫಿಕೇಷನಲ್ಲಿ ಏನೇನಿದೆ ಅಂತ ಎಲ್ಲ ಡೀಟೇಲಲ್ಲಿ ಡಿಸ್ಕಷನ್ ಮಾಡ್ತಾ ಇಲ್ಲ. ಜಸ್ಟ್ ಓನ್ಲಿ ನಾ ಯಾವ ಒಂದು ಪಾಯಿಂಟನ್ನು ನೋಡಬೇಕಾಗಿದೆ ಅಂದ್ರೆ ಫಸ್ಟಿಗೆ ನಾವು ಫೋಕಸ್ ಮಾಡಬೇಕಾಗಿದ್ದು ಈ ಟೈಮ್. ಸೊ ಟೈಮಿಂಗ್ ಆದಮೇಲೆ ಫಸ್ಟ್ ಪೇಪರು ನಾವು ಕೂಡ ಕ್ಲಾಸಸ್ಸನ್ನು ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಸೊ ಇದಾದಮೇಲೆ ಇರುವಂಥದ್ದು ನೆಕ್ಸ್ಟ್ ಏನು ನಮ್ಮ ಸಬ್ಜೆಕ್ಟ್ ಅಂದರೆ ಎಕನಾಮಿಕ್ಸ್ ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ ನಾವು ಕೆಸೆಟ್ಗೆ ಇರುವಂತಹ ಕ್ಲಾಸಸ್ಗೆ ನೀವು ಜಾಯಿನ್ ಆಗಬಹುದು. ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಇನ್ಫಾರ್ಮೇಷನನ್ನು ನೆಕ್ಸ್ಟ್ ಕೊಡ್ತೇನೆ. ಸೊ ಈಗ ಫಸ್ಟಿಗೆ ನಾವು ನೋಡೋಣ. ಸೊ ಫಸ್ಟು ನಮ್ಮ ಒಂದು ನೋಟಿಫಿಕೇಷನ್ ಆಗಿದ್ದು 22/8ಗೆ. ಸೊ ಆದರೆ ಇಲ್ಲಿ ಆನ್ಲೈನ್ ಅರ್ಜಿಯನ್ನು ಏನು ಮಾಡಿದ್ದಾರೆ 28ವರೆಗೂ ಕೂಡ, ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆನ್ಲೈನ್ ಅರ್ಜಿಗಳು ಕೊನೆಯ ದಿನಾಂಕ 18 ಇದೆ. ಆಮೇಲೆ ಪಾವತಿ ಶುಲ್ಕವನ್ನು ಮಾಡುವಂಥದ್ದು 9 ಇದೆ, 19 ಇದೆ. ಆಮೇಲೆ ನಿಮಗೆ ಹಾಲ್ ಟಿಕೆಟ್ ಸಿಗೋದು ನೆಕ್ಸ್ಟ್ ಮಂತು, ಅಂದರೆ ಆಫ್ಟರ್ ನೆಕ್ಸ್ಟ್ ಮಂತು 24ನೇ ತಾರೀಕು, ಓಕೆನಾ? ಇದಾದಮೇಲೆ ನೆಕ್ಸ್ಟ್ ನಮಗೆ 11ನೇ ತಿಂಗಳು 2ನೇ ತಾರೀಕು ಏನಾಗಿದೆ ಅಂದ್ರೆ ಎಕ್ಸಾಮ ಇದೆ. ಸೊ ಇಲ್ಲಿಂದ ನಾವು ಕರೆಕ್ಟಾಗಿ ನಾವು ಅದನ್ನು ಕ್ಯಾಲ್ಕುಲೇಷನ್ ಮಾಡಿದರೆ 2 ತಿಂಗಳು 10 ದಿನ ನಮ್ಗೆ ಟೈಮ್ ಸಿಗುತ್ತೆ ಎಕ್ಸಾಕ್ಟ್ಲಿ. ಸೊ ಓಕೆನಾ? ಸೊ ಈ ಒಂದು ಟೈಮಲ್ಲಿ ಏನು ಮಾಡಬೇಕಾಗಿದೆ ಅಂದ್ರೆ ನಮ್ಮ ಯಾವುದೇ ಸಬ್ಜೆಕ್ಟ್ ಆಗಿರಲಿ, ಆದರೆ ನಾವೀಗ ಸ್ವಲ್ಪ ನಮ್ಮ ಎಕನಾಮಿಕ್ಸ್ ಸಬ್ಜೆಕ್ಟ್ ಇರೋದ್ರಿಂದ ನಾವು ಅದ್ರ ಬಗ್ಗೆನೇ ಸ್ವಲ್ಪ ಜಾಸ್ತಿ ಡಿಸ್ಕಷನ್ ಮಾಡ್ತಿರುವಂಥದ್ದು. ಸೊ ಎರಡು ಪೇಪರ್ ಅಂತೂ ನಿಮಗೆ ಗೊತ್ತಿದೆ, ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಅಂಥೇಳಿ. ಸೊ ಫಸ್ಟ್ ಪೇಪರು ನಮಗೆಲ್ಲ ಗೊತ್ತಿದೆ, ಇದು ಏನು GK ಇರುತ್ತೆ. GK ಅಂದರೆ ಅದರೊಳಗೆಲ್ಲ ಒಂದು ಸಬ್ ಪಾಯಿಂಟ್ಸ್ ಅಂತ ಮಾಡಿರ್ತಾರೆ. ಸೊ ಆಮೇಲೆ ಇರುವಂಥದ್ದು ಸಬ್ಜೆಕ್ಟ್, ನಿಮ್ಮ ಕೋರ್ಸ್ ಸಬ್ಜೆಕ್ಟ್ ಅಂದರೆ ನೀವು MA, MCom ಅಥವಾ MScಲಿ ಏನು ಕಲ್ತಿರ್ತೀರಿ, ಸೊ ಅದಕ್ಕೆ ಸಂಬಂಧಪಟ್ಟಂಗಿರುತ್ತೆ. ಸೊ ಅದನ್ನು ಹೇಗೆ ಎಲಿಜಿಬಿಲಿಟಿ ಇದೆ, ಸೊ ಆಮೇಲೆ ಎಷ್ಟು ಹೇಗೆ ಅದನ್ನು ಕನ್ಸಿಡರ್ ಮಾಡ್ತಾರೆ, ರಿಸರ್ವೇಷನು, ಸೊ ಅದ್ರ ಬಗ್ಗೆ ಈ ನೋಟಿಫಿಕೇಷನಲ್ಲಿ ಫುಲ್ ಇನ್ಫಾರ್ಮೇಷನ್ ಇದೆ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ ಅದ್ರ ಬಗ್ಗೆ. ಸೊ ಅದ್ರ ಬಗ್ಗೆ ನಾನು ಬಹಳ ಡೀಟೇಲಾಗಿ ಹೋಗ್ತಾ ಇಲ್ಲ. ಸೊ ಈಗ ನಾವು ಫೋಕಸ್ ಮಾಡ್ತಾ ಇರೋದು ಏನು ಅಂದರೆ, ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂಗೆ ಕೂಡ ನಾವು ಕ್ಲಾಸಸ್ಸನ್ನು ಮಾಡ್ತಾ ಇದ್ವಿ. ಇಂಟ್ರೆಸ್ಟ್ ಇರೋರು ಕೂಡ ಏನು ಮಾಡ್ಬೋದು, ಜಾಯ್ನ್ ಆಗ್ಬೋದು. ಅದು ಫಸ್ಟ್ ಪೇಪರ್ ಓಕೆ. ಬಟ್ ಈಗಾಗಲೇ ನಿಮಗೆ ಯೂಟ್ಯೂಬಲ್ಲಿ ಕೂಡ ಭಾಳ ಕ್ಲಾಸಸ್ ಸಿಗ್ತಾವೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ಫಸ್ಟ್ ಪೇಪರ್ ಬಗ್ಗೆ ಏನು ತೊಂದರೆ ಇಲ್ಲ. ಆದರೆ ನಮ್ಮ ಸೆಕೆಂಡ್ ಪೇಪರ್ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಈಗಾಗಲೇ ಕ್ಲಾಸಸ್ ಸ್ಟಾರ್ಟ್ ಅದಾವೆ. ಸೊ PU lecture ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಓಕೆನಾ, PU lecture ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಕ್ಲಾಸಸ್ಸು ಈಗಾಗಲೇ ಸ್ಟಾರ್ಟ್ ಅದಾವೆ. ಒಂದು 4 ಬ್ಯಾಚಸ್ಸು ಅಂತೂ ಈಗ ರನ್ ಅದಾವೆ ಸದ್ಯಕ್ಕೆ. ಕ್ಲಾಸಸ್ ಎಲ್ಲ ಕೇಳ್ತಾ ಇದ್ದಾರೆ. ಈಗಾಗಲೇ ಈ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಸೊ ಅವ್ರಿಗೆಲ್ಲ ಗೊತ್ತಿರುತ್ತೆ ನಮ್ಮ ಕ್ಲಾಸ್ ಬಗ್ಗೆ. ಸೊ ಅದಾದಮೇಲೆ ನೆಕ್ಸ್ಟು ಈಗ ನ್ಯೂಲಿ ಅಂದರೆ ಹೊಸದೊಂದು ಬ್ಯಾಚ್ ಸ್ಟಾರ್ಟ್ ಮಾಡಿದ್ದೆ ನಾವು ಈಗ ರೀಸೆಂಟ್ಲಿ ಆಗಸ್ಟ್ 1ರಿಂದ ಸ್ಟಾರ್ಟ್ ಮಾಡಿದ್ವಿ ಹೊಸ ಬ್ಯಾಚನ್ನು. ಸೊ ಬಟ್ ಇವಾಗ ನಾವು ಈ ಸದ್ಯಕ್ಕೆ ಇದು ನೋಟಿಫಿಕೇಷನ್ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇದು ಬೇಗನೆ ಅಂದರೆ ಈಗ ಸದ್ಯಕ್ಕೆ ನೋಟಿಫಿಕೇಷನ್ ಆದ ಕಾರಣ ನೆಕ್ಸ್ಟ್ ಬ್ಯಾಚನ್ನು ನಾವು ರೀಸೆಂಟ್ಲಿ ಒಂದು 2-3 ಡೇಸಲ್ಲಿ ನಾವು ಫೈನಲ್ ಮಾಡಿಕೊಂಡು ಒಂದು ಹೊಸ ಬ್ಯಾಚನ್ನು ಸ್ಟಾರ್ಟ್ ಮಾಡೋ ಪ್ಲ್ಯಾನ್ ಇದೆ. ಯಾಕಂದರೆ ಈಗ ನೋಟಿಫಿಕೇಷನ್ ಆಗಿದೆ ಅಂದಮೇಲೆ ಅದರ ಒಂದು ಟೈಮಿಂಗ್ ಇದೆ. ಸೊ ವಿತಿನ್ ಇವೇನು 2 ಏನು ನವಂಬರ್ 2 ಅಂದ್ರೆ 2/11/2025 ಏನಿದೆ ಅದರೊಳಗಾಗಿನ ಸಿಲೆಬಸ್ ಕವರ್ ಮಾಡಿ ಒಂದು ಪ್ಯಾಕೇಜನ್ನು ಕೊಡುವಂತಹ ಪ್ಲ್ಯಾನ್ ಇದೆ. ಸೊ ಟೋಟಲ್ ಎಲ್ಲ ಸಬ್ಜೆಕ್ಟ್ ಟೋಟಲ್ 6 ನಮ್ಗೆ ನಮ್ಮ ಎಕನಾಮಿಕ್ಸಲ್ಲಿ ಒಂದು 10 ಟಾಪಿಕ್ ಬರ್ತಾವೆ, ಅಂದರೆ 10 ಸಬ್ಜೆಕ್ಟ್ಗಳು. ಆ ಸಬ್ಜೆಕ್ಟ್ದ ಒಂದು ಫುಲ್ ಪ್ಯಾಕೇಜನ್ನು ಕೊಡುವಂತಹ ಪ್ಲ್ಯಾನ್ ಇದೆ. ಸೊ ಆ ಕಾರಣದಿಂದ ಅದನ್ನು ಒಂದು 1 or 2-3 days ಆದಮೇಲೆ ನಾವು ಅದನ್ನು ಫೈನಲ್ ಮಾಡ್ತೀವಿ. ಸೊ ನಿಮಗೆ ಮೋರ್ ಇನ್ಫಾರ್ಮೇಷನ್ ಬೇಕಾತಂದ್ರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಒಂದು ಮೊಬೈಲ್ ನಂಬರ್ ಕೂಡ ಇಲ್ಲಿ ಸ್ಕ್ರೀನ್ ಮೇಲೂ ಕೂಡ ಇರುತ್ತೆ. ಮತ್ತು ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ ಒಂದು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಕೂಡ ನೀವೇನು ಮಾಡ್ಬೋದು, ಕಲೆಕ್ಟ್ ಮಾಡ್ಬೋದು. ಆಲ್ಮೋಸ್ಟ್ ಭಾಳ ಜನ ಈಗಾಗಲೇ ಏನು ನಂಬರ್ನ ಕೊಡ್ತಾ ಇದ್ದಾರೆ, ಫೋನ್ ಮಾಡಿ ನಾನು ಅದನ್ನು ಲಿಸ್ಟ್ ಔಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದನ್ನು ಕೂಡ ನಡೀತಾ ಇದೆ. ಸೊ ಅದನ್ನು ಆಲ್ಮೋಸ್ಟ್ ನಾವು ಕಂಟಿನ್ಯೂ ಮಾಡ್ತೀವಿ. ಬಟ್ ಇವಾಗ ಓದೋದು ಹೇಗೆ ಅಂತ ಬಂದಾಗ ಸ್ವಲ್ಪ ಇಲ್ಲಿ ಹೊಸ ವಿಚಾರ ಏನು ಅಂತಂದ್ರೆ, ಈಗಾಗಲೇ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡಿರುವಂಥದ್ದು ನಮಗೆಲ್ಲ ಗೊತ್ತಿದೆ, KE ಅಂಥೇಳಿ. ಸೊ ಅದರೊಂದಿಗೆ ಇಲ್ಲಿ ಸ್ವಲ್ಪ ಭಾಳ ಸಿಸ್ಟಮೆಟಿಕ್ಕಾಗಿ ಎಕ್ಸಾಮ್ಸ್ ನಡೀತಾವೆ. ಓಕೆ, ನಮ್ಮ ಮೊದಲೆಲ್ಲ ಮೈಸೂರಿತ್ತು, ಅದು ಓಕೆ. ಬಟ್ ಇವಾಗ ಭಾಳ ಸಿಸ್ಟಮೆಟಿಕ್ಕಾಗಿ KE exam ಇರೋದ್ರಿಂದ, KE authority ಒಳಗೆ ನಡೀತಾ ಇರೋದ್ರಿಂದ ಸ್ವಲ್ಪ ವ್ಯವಸ್ಥಿತವಾಗಿಯೇ ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಕಾಪಿ ಅದು ಇದು ಅಂಥೇಳಿ ಗೋಲ್ಮಾಲ್ಗಳು ಬಹಳ ಕಡಿಮೆ ಆಗ್ತಾವೆ, ಅಷ್ಟು ಏನು ಈಸಿ ಇಲ್ಲ. ಸೊ ಅದು ಹಾಗಾಗಿ ನಾವು ಇಲ್ಲಿ ಪ್ರಯತ್ನ ಪಟ್ಟರೆ ಇದು ಎಕ್ಸಾಮ್ ಕ್ಲಿಯರ್ ಆಗುವಂಥದ್ದು. ಸೊ ಅದನ್ನು ಬಹಳ ಗಮನಿಸ್ಬೇಕು ನಾವೀಗ.
ಇನ್ನು ಫಸ್ಟ್ ಪೇಪರಲ್ಲಿ ಸ್ವಲ್ಪ ನಿಮಗೆ ಒಂದು ಸಿಂಪಲ್ ಟಿಪ್ಸ್ ಏನು ಅಂತಂದ್ರೆ, ನೀವು ಯಾವುದೇ ಸಬ್ಜೆಕ್ಟನ್ನು ಕಲೀರಿ, ಫಸ್ಟ್ ಪೇಪರ್ ಅಂತೂ ನಾರ್ಮಲಾಗಿ ಎಲ್ಲರಿಗೆ ಕಾಮನ್ ಆಗಿರುತ್ತೆ ಎಲ್ಲರಿಗೂ ಕೂಡ. ಸೊ ನೀವು ಫಸ್ಟ್ ಪೇಪರಲ್ಲಿ ಏನು ಸ್ಕೋರ್ ಮಾಡ್ತಿರಲ್ಲ ಅದು ನಿಮಗೆ ಎಲಿಜಿಬಿಲಿಟಿ ತಂದು ಕೊಡುತ್ತೆ. It's very important. ಯಾಕಂದರೆ ಭಾಳ ಜನಕ್ಕೆ ಸಬ್ಜೆಕ್ಟಲ್ಲಿ ಅಷ್ಟು ಡೆಪ್ತ್ ನಾಲೆಜ್ ಇದ್ದರೂ ಕೂಡ ಆ ಕ್ವಶನ್ಸ್ ಅರ್ಥ ಆಗೋದಿಲ್ಲ ಬೇಗನೆ. ಅದು ಯಾವುದೇ ಇರಲಿ, ಅದು ಎಕನಾಮಿಕ್ಸ್ ಅಂತ ನಾನು ವಿಶೇಷವಾಗಿ ಹೇಳ್ತಾ ಇಲ್ಲ. ಕೆಲವೊಂದು ಸಬ್ಜೆಕ್ಟ್ ಅದಾವೆ, ಆ ಸಬ್ಜೆಕ್ಟಲ್ಲಿ ಏನಾಗುತ್ತೆ ಅಂದ್ರೆ ಆ ಕ್ವಶನ್ಸ್ ಅರ್ಥ ಆಗೋದಿಲ್ಲ. ಹೀಗಾಗಿ ಸಬ್ಜೆಕ್ಟ್ ನಮಗೆ ಗೊತ್ತಿದ್ರೂ ಕೂಡ ಕೆಲವೊಮ್ಮೆ ಅದು ಡಿಫಿಕಲ್ಟ್ ಆಗಿಬಿಡುತ್ತೆ, ಯಾಕಂದರೆ ಕ್ವಶನ್ಸ್ ಭಾಳ ಟ್ವಿಸ್ಟ್ ಮಾಡಿಬಿಡ್ತಾರೆ. ಸೊ ಆ ಕಾರಣ ನಮಗೆ ನಮ್ಮ ಸಬ್ಜೆಕ್ಟಲ್ಲಿ ಸ್ವಲ್ಪ ಸ್ಕೋರ್ ಕಡಿಮೆ ಆದರೂ ಕೂಡ ನಾವು ಈ ಫಸ್ಟ್ ಪೇಪರ್ ನಮಗೆ ಸ್ವಲ್ಪ ಬಹಳ ಫ್ಯಾಮಿಲಿಯರ್ ಇರುತ್ತೆ. ಯಾಕಂದರೆ ನಾವು ಈಗಾಗಲೇ ಕಾಂಪಿಟೇಟಿವ್ ಎಕ್ಸಾಮ್ಗಂತ ಓದ್ತಾ ಇರ್ತೀವಿ. ಆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಾಮಾನ್ಯವಾಗಿ ಅಲ್ಲೆಲ್ಲ ಈಗ ಲಾಜಿಕ್ ಏನು ರೀಸನಿಂಗ್ ಅಂತ ಇರುತ್ತೆ, ಆಮೇಲೆ ಏನು ಈ ಏನು ಟೀಚಿಂಗ್ ಬಗ್ಗೆ ಆಯಿತು, ಸೊ ಎಲ್ಲವೂ ಕೂಡ ಆಲ್ಮೋಸ್ಟ್ ರಿಸರ್ಚ್ ಬಗ್ಗೆ ಆಯಿತು. ಸೊ ಎಲ್ಲವೂ ಕೂಡ ಆಲ್ಮೋಸ್ಟ್ ನಮಗೆ ನಾಲೆಜ್ ಇರುತ್ತೆ ಬೇಸಿಕ್. ಅದನ್ನೇ ಇನ್ನೊಂದು ಸ್ವಲ್ಪ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅಂತಂದ್ರೆ ನಾವು ಫಸ್ಟ್ ಪೇಪರಲ್ಲಿ ಒಳ್ಳೆಯ ಸ್ಕೋರ್ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಇದರಿಂದ ಏನಾಗುತ್ತಂದ್ರೆ ಸೆಕೆಂಡ್ ಪೇಪರಲ್ಲಿ ನಾವು ನಮ್ಮ ಸಾಧ್ಯತೆ, ನಮ್ಗೆ ಎಷ್ಟು ಸಾಧ್ಯತೆ ಅಷ್ಟು ಮಾಡಿದರೆ ಆಲ್ಮೋಸ್ಟ್ ನಮ್ಮ ಎಕ್ಸಾಮ್ ಕ್ಲಿಯರ್ ಆಗುತ್ತೆ. ಸೊ ಮತ್ತು ಇನ್ನೊಂದು ಭಾಳ ಗೊಂದಲ ಆಗೋದು ಏನು ಅಂದ್ರೆ, ಟೈಮ್ ಶಾರ್ಟ್ ಇದೆ ಅಂತ ತಿಳ್ಕೊಂಡು ನಾವೇನು ಮಾಡ್ತೀವಿ, ಭಾಳ ಸ್ಪೀಡಾಗಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅಂದ್ರೆ ನಾವು ಎಟ್ ಎ ಟೈಮ್ ಎಲ್ಲ ಸಬ್ಜೆಕ್ಟ್ ಮುಗಿಸ್ಬೇಕು ಅಂತೇಳಿ ಹಿಂಗೇನಾದರೂ ನೀವು ಗೊಂದಲ ಮಾಡ್ಕೊಂಡು ಕುಂತ್ರೆ ದಿನಗಳು ಮುಗಿತಾವ ಹೊರತು ಸಿಲಾಬಸ್ ದಿನಗಳು ಮುಗಿತಾವ, ಅದ್ರ ಜೊತೆಗೆ ಸಿಲಾಬಸ್ಸು ಮುಗಿಯುತ್ತೆ, ಬಟ್ ಅರ್ಥ ಆಗಿರಂಗಿಲ್ಲ. ಇದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವು ಒಂದು 4ರಿಂದ 5 ಸಬ್ಜೆಕ್ಟನ್ನು ಕರೆಕ್ಟ್ ಮಾಡ್ಕೊಳ್ಳಿ ಮೊದಲೇ, ಓಕೆನಾ. ಮೈಕ್ರೋ ಎಕನಾಮಿಕ್ಸು ಸ್ವಲ್ಪ ನೋಡ್ಕೊಂಬಿಡಿ. ನಮ್ಮದು ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಇರುವಂಥದ್ದು ಮೈಕ್ರೋ ಎಕನಾಮಿಕ್ಸು, ಆಮೇಲೆ ಮ್ಯಾಕ್ರೋ ಎಕನಾಮಿಕ್ಸು, ಆಮೇಲೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟು, ಇದಾದಮೇಲೆ ಇಂಟರ್ನ್ಯಾಷನಲ್ ಎಕನಾಮಿಕ್ಸು, ಆಮೇಲೆ ನೆಕ್ಸ್ಟು ಪಬ್ಲಿಕ್ ಫೈನಾನ್ಸ್ ಒಂದು, ಇದಾದಮೇಲೆ ಸ್ಟ್ಯಾಟಿಸ್ಟಿಕ್ಸು, ಮ್ಯಾಥಮೆಟಿಕ್ಸು. ಸೊ ಇವು ಬಹಳ ಇಂಪಾರ್ಟೆಂಟ್ ಆಗ್ತವೆ. ಸೊ ಇವುಗಳಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸನ್ನು ಇವೇ ಜಾಸ್ತಿ ನಮಗೆ ಮಾರ್ಕ್ಸ್ ಮಿಸ್ ಆಗುವಂಥದ್ದು ಇಲ್ಲಿ ಜಾಸ್ತಿ ಕಂಡು ಬರುತ್ತೆ. ಇದಾದಮೇಲೆ ಅಂದರೆ ಇಲ್ಲಿ ಒಂದು 5 ಏನೋ 6 ಸಬ್ಜೆಕ್ಟ್ ಅದಾವಲ್ಲ, ಇವನ್ನ ಸ್ವಲ್ಪ ನಾವು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಗ್ರಿಪ್ ಬೇಕು ನಮಗೆ. ಇವುಗಳ ಬಗ್ಗೆ ಒಂದು ಸ್ವಲ್ಪ ಬೇಸಿಕ್ಕಾಗಿ ನಮಗೆ ಗೊತ್ತಿತ್ತು ಅಂತಂದ್ರೆ ನಮಗೆ ಎಕನಾಮಿಕ್ಸ್ ರಿಲೇಟೆಡ್ ಇರುವಂಥವು ಎಲ್ಲವೂ ಕೂಡ ಇವ ಬೇಸ್ ಮೇಲೇ ನೆಕ್ಸ್ಟ್ ಸಬ್ಜೆಕ್ಟ್ಗಳದಾವೆ, ಓಕೆನಾ. ಅದು ಬ್ಯಾಂಕಿಂಗ್ ಆಗಿರ್ಬೋದು, ಓಕೆನಾ, ಅಗ್ರಿಕಲ್ಚರಲ್ ಎಕನಾಮಿಕ್ಸ್, ಸೊ ಕೆಲವೊಂದು ಬರ್ತಾವೆ ನೋಡಿ. ಸೊ ಅವೆಲ್ಲವೂ ಕೂಡ ಇದು ಬೇಸ್ ಅದಾವೆ. ಸೊ ಹಾಗಾಗಿ ಮತ್ತು ಇಂಡಿಯನ್ ಎಕನಾಮಿ ಆಗಿರ್ಬೋದು, ಇಂಡಿಯನ್ ಎಕನಾಮಿ ಬಗ್ಗೆ ಏನು ಮಾಡ್ತಾನೆ, ರೀಸೆಂಟ್ ಡೇಟಾ ಕೇಳ್ತಾನೆ, ಓಕೆನಾ. ಸೊ ರೀಸೆಂಟ್ ಡೇಟಾನ ಕೇಳ್ತಿರ್ತಾರೆ. ಸೊ ಹಾಗಾಗಿ ಇವುಗಳನ್ನು ಸ್ವಲ್ಪ ನಾವು ಏನು ಮಾಡ್ಬೇಕಂತಂದ್ರೆ ಒಂದು ಅಟ್ಲೀಸ್ಟ್ ಒಂದು ಅರ್ಧ ಸಬ್ಜೆಕ್ಟ್ ಏನಿದೆ, ಒಂದು 6 ಟಾಪಿಕ್ ಏನಿದೆ, ಸೊ ಅವುಗಳನ್ನು ಸ್ವಲ್ಪ ನಾವು ಚೆನ್ನಾಗಿ ಓದ್ಕೊಳ್ಳೋದು. ಇನ್ನು 6ನ್ನು ಏನು ಮಾಡೋದು ಅಂದ್ರೆ ನಮ್ಗೆ ಎಷ್ಟು ಎಲ್ಲೆಲ್ಲಿ ಈಸಿ ಟಾಪಿಕ್ ಇದಾವಲ್ಲ ಅವನ್ನ ಸ್ವಲ್ಪ ಕವರ್ ಮಾಡ್ಕೊಂಡ್ಬಿಟ್ರೆ ಸಾಕು. ನಿಮಗೆ ಆಲ್ಮೋಸ್ಟ್ ಏನಾಗುತ್ತೆ ಅಂದ್ರೆ ಸ್ಕೋರ್ ಹೆಚ್ಚು ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅದು, ಓಕೆನಾ? ಸೊ ಇದನ್ನು ಸಲುವಾಗಿ ನಮ್ಮ ಒಂದು ಕ್ಲಾಸಸ್ಸಲ್ಲಿ ಇದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೂಡ ಕೊಡ್ತೀವಿ ನಾವು. ಅಂದರೆ ಸಪ್ರೇಟಾಗಿ ಒಂದೊಂದು ಕ್ಲಾಸಸ್ಸನ್ನು ಇದಕ್ಕಾಗಿಯೇ, ಅಂದರೆ ಯಾಕಂದರೆ ಈಗ ನೋಟಿಫಿಕೇಷನ್ ಇರೋದ್ರಿಂದ ವಿತಿನ್ ಟೈಮಲ್ಲೇ ಎಲ್ಲ ಸಿಲೆಬಸ್ ಕವರ್ ಮಾಡಿ ಅದಕ್ಕೊಂದು ಪ್ಯಾಕೇಜ್ ಅಂತ ಕೊಡುವಂಥ ಪ್ಲ್ಯಾನ್ ಇದೆ. ಸೊ ಅದನ್ನು ಎಲ್ಲ ಸಬ್ಜೆಕ್ಟದು ಕ್ಲಿಯರ್ ಆಯಿತು ಅಂತಂದ್ರೆ ನಮಗೆ ಎಕ್ಸಾಮ್ದಲ್ಲಿ ಏನಾಗುತ್ತೆ, ಕ್ವಶನ್ಸ್ ಹೆಂಗೆ ಬರ್ತಾವೆ ಅನ್ನೋ ಒಂದು ಪ್ರಾಕ್ಟೀಸ್ ಕೂಡ ನಾವು ಮಾಡ್ತೀವಿ. ಅದರೊಂದಿಗೆ ಟೆಸ್ಟ್ ಸೀರೀಸ್ ಅಂತಿರುತ್ತೆ. ಆಮೇಲೆ ನಿಮಗೆ ನೋಟ್ಸ್ ಕೂಡ ಪ್ರೊವೈಡ್ ಮಾಡ್ತೀವಿ, ಅಂದ್ರೆ ಕ್ಲಾಸ್ ನೋಟ್ಸ್ ಅಂತ ಇರ್ತಾವೆ, ಸೊ ಅವನು ಕೂಡ ಪ್ರೊವೈಡ್ ಮಾಡ್ತೀವಿ. ಸೊ ಹೀಗಾಗಿ ಸ್ವಲ್ಪ ನಿಮ್ಗೆ ಒಂದು ಬೇಸಿಕ್ ಏನು ಬೇಕಲ್ಲ ಎಲ್ಲ ಸಿಕ್ಬಿಡುತ್ತೆ. ಆಮೇಲೆ ನೀವು ಇನ್ನೂ ಹೈ ಲೆವೆಲ್ ಓದಬೇಕಂದ್ರೆ ಅದಕ್ಕೂ ಕೂಡ ನಮ್ಮಲ್ಲಿ ಕೆಲವೊಂದು ಕ್ಲಾಸಸ್ಸನ್ನು ನಾನು ಆ್ಯಡ್ ಮಾಡ್ತೀವಿ. ಅಂದರೆ ನಿಮಗೆ ಇನ್ನೂ ಹೆಚ್ಚಿನ ಅಡಿಷ್ನಲ್ ಇನ್ಫಾರ್ಮೇಷನ್ ಬೇಕಾಯ್ತಂದ್ರೆ ಅದಕ್ಕೂ ಕೂಡ ಜಾಸ್ತಿ ನಾವು ಕ್ಲಾಸಸ್ಸನ್ನು ಮಾಡ್ತಿರ್ತೀವಿ. ಸೊ ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ KSET ಈ ಸಲ ಕ್ಲಿಯರ್ ಮಾಡಲೇಬೇಕು ಅಂತ ಅನ್ನೋರು ನೀವು ಕ್ಲಾಸನ್ನು ಜಾಯಿನ್ ಆಗ್ಬೋದು. ನಿಮಗೆ ನಾನು ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಈಗಾಗಲೇ ಡಿಸ್ಕ್ರಿಪ್ಷನಲ್ಲಿದೆ, ಇಲ್ಲ ಮತ್ತು ಇದು ಒಂದು ಕ್ಲಾಸಲ್ಲಿ ಕೂಡ ನಾನು ಹೇಳಿರ್ತೇನೆ, ಓಕೆನಾ? ಸೊ ಆ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ, ಅಥವಾ ನಮ್ಮದು ಈಗಾಗಲೇ ಟೆಲಿಗ್ರಾಮ್ ಗ್ರೂಪ್ ಅಂದರೆ ಜನರಲ್ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಸೊ ಅಲ್ಲಿ ಕೂಡ ಜಾಯಿನ್ ಆಗಿರ್ತೀರಿ. ಅಥವಾ ಡೈರೆಕ್ಟಾಗಿ ಟೆಲಿಗ್ರಾಮದಲ್ಲೇ ನಮಗೆ ಪರ್ಸ್ನಲಿ ಮೆಸೇಜ್ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಾಪ್ ಮೆಸೇಜ್ ಮಾಡಿದರೂ ಕೂಡ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಈ ರೀತಿಯಾಗಿ ಈ ಸಲ ಆದಷ್ಟು KSET ಎಕ್ಸಾಮನ್ನು ಕ್ಲಿಯರ್ ಮಾಡಲೇಬೇಕು ಅಂತೇಳಿ ಇದು ಎಲ್ಲರೂ ಮಾಡ್ಬೋದು. ಆಲ್ಮೋಸ್ಟ್ ಈಗ MA, MCom, MSc ಕಲಿತಿರುವಂತಹ ಸೆಕೆಂಡ್ ಸೆಮ್ಮು, ತರ್ಡ್ ಸೆಮ್ ಇದ್ದವರು ಕೂಡ ಏನು ಎಲಿಜಿಬಲ್ ಇರ್ತಾರೆ. ಸೊ ಅವರು ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ? ಆಮೇಲೆ ಈಗಾಗಲೇ ಒಂದು ಅಥವಾ ಎರಡು ಸಲ ಅಟೆಂಪ್ಟ್ ಮಾಡಿ ಇದನ್ನು ಮಾಡಿದವರು ಕೂಡ ನೀವು ಇನ್ನೊಂದು ಬೆಸ್ಟ್ ಇಲ್ಲಿ ಟೆಕ್ನಿಕ್ ಇರೋದು ಏನು ಅಂತಂದ್ರೆ, ನೀವು KSET ಎಕ್ಸಾಮನ್ನು ಎದಕ್ಕೆ ಓದ್ರಿ ಅಂಥೇಳಿ ನಾವು ಹೇಳ್ತಾ ಇದ್ದೀವಿ ಅಂದರೆ, ಇನ್ನೊಂದು ಕ್ಲಾಸಿಗೆ ಯಾಕೆ ಜಾಯಿನ್ ಆಗಬೇಕು ಅಂತಂದರೆ, ಈಗ ನೆಕ್ಸ್ಟ್ ಬರುವಂಥ PU notification ಇದೆ, ಓಕೆನಾ? ಸೊ PU notification ಇರೋದ್ರಿಂದ ನಿಮಗೆ ಅಲ್ಲಿ ಕೂಡ ಈ ಸಿಲೆಬಸ್ ಹೆಲ್ಪ್ ಆಗಿಬಿಡುತ್ತೆ, ಓಕೆನಾ? ಸೊ ಹಾಗಾಗಿ ಬೋತ್ ಅಂದರೆ ಎರಡೂ ನಿಮಗೆ ಒಂದು ಗ್ರಿಪ್ ಸಿಕ್ಬಿಡುತ್ತೆ. ನೀವು KSET study ಮಾಡ್ಕೊತ ಹೋದರೆ ಆಲ್ಮೋಸ್ಟ್ PU lecture ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗ್ತಾ ಹೋಗುತ್ತೆ. ಸೊ ಇದು ನಮ್ಮ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಡೀಟೇಲ್ ಇನ್ಫಾರ್ಮೇಷನ್ ನಿಮ್ಗೆ ಬೇಕಾತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇನ್ನು ಫಸ್ಟ್ ಪೇಪರ್ ಸಂಬಂಧಪಟ್ಟಂಗೆ ಅದೇ ಹೇಳಿದ್ನಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಕೂಡ ಪ್ಲ್ಯಾನ್ ಇದೆ, ಅದಕ್ಕೊಂದು ಸಪ್ರೇಟ್ ಕ್ಲಾಸಸ್ಸನ್ನು ಮಾಡ್ತೀವಿ. ಸೊ ಅದಕ್ಕೂ ಕೂಡ ನೀವು ಆಮೇಲೆ ಜಾಯ್ನ್ ಆಗ್ಬೋದು. ಸೊ ಪರ್ಸ್ನಲಿ ನೀವು ನಮಗೆ ಮೆಸೇಜ್ ಮಾಡಿದರೆ ಕ್ಲಿಯರ್ ಆಗುತ್ತೆ. Okay, anyhow all the best for your next exam. ನಾನು ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ನ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. Thank you.